ಧನುರ್ಮಾಸ ಅಂತ ಹೇಳಿದ್ರೇ ವಿಶೇಷವಾದ ಮಾಸ. ಹಾಗೆ ನಮ್ಮ ಬಯಕೆಗಳೇನಿರುತ್ತೆ ಅದೆಲ್ಲ ಈಡೇರಿಸ್ಕೊಳ್ಳುವಂಥ ಒಂದು ಮಾಸ. ಹಾಗೆ ನಮ್ಮ ದೋಷಗಳಿದ್ರು ಅದನ್ನು ಬಗೆಹರಿಸ್ಕೊಳ್ಳುವಂಥ ಮಾಸ. ಹಾಗಾದ್ರೆ ನಾವು ಅದಕ್ಕೆ ಏನೆಲ್ಲ ಮಾಡ್ಬೇಕಂತ ಹೇಳಿದ್ರೆ ಮುಖ್ಯವಾಗಿ ಮೂರು ಕೆಲಸಗಳನ್ನ ಧನುರ್ಮಾಸದಲ್ಲಿ ಪ್ರತಿನಿತ್ಯ ಮಾಡಬೇಕಾಗತ್ತೆ. ಅದೇನೇನು ಅಂತ ಹೇಳಿದ್ರೆ ಬೆಳಗ್ಗೆ ಬೇಗ ಏಳುವಂಥದ್ದು ಮೊದಲಿನ ಮಾತು. ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ರೆ ತುಂಬಾ ಒಳ್ಳೆಯದು. ಅಕಸ್ಮಾತ್ ಆ ಆ ಟೈಮ್ಗೆ ಎದ್ದೇಳೋಕ್ಕಾಗಿಲ್ಲ ಅಂದ್ರೆ ಸ್ವಲ್ಪ ಲೇಟ್ ಆಗಾದ್ರೂ ಪರವಾಗಿಲ್ಲ, ಒಟ್ಟಿನಲ್ಲಿ ಬೇಗ ಏಳೋದನ್ನ ಅಭ್ಯಾಸ ಮಾಡಲೇಬೇಕಾಗತ್ತೆ. ಧನುರ್ಮಾಸದಲ್ಲಿ ಅದನ್ನ ತಪ್ಪದೇ ಮಾಡಬೇಕಾಗತ್ತೆ. ತುಂಬ ಲೇಟಾಗಿ ಏಳುವಂಥದ್ದು, ಲೇಟಾಗಿ ಮನೆ ಕೆಲಸಗಳನ್ನ ಮಾಡುವಂಥದ್ದು, ಲೇಟಾಗಿ ಮನೆ ಸ್ವಚ್ಛ ಮಾಡುವಂಥದ್ದು ಇದೆಲ್ಲವೂ ನಿಷಿದ್ಧ. ಆದಷ್ಟು ಬೇಗ ನಾ ಹೇಳ್ದಂಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದೇಳಬೇಕಾಗತ್ತೆ. ಅದಾಗಿಲ್ಲ ಅಂದರೆ ಸ್ವಲ್ಪ ಅದಾದ ನಂತರ ಸ್ವಲ್ಪ ಲೇಟಾಗಾದರೂ ಏಳಬೇಕಾಗತ್ತೆ. ಒಟ್ಟಿನಲ್ಲಿ ನೀವು ಬೇಗ ಏಳೋದು ಒಂದು ಮೊದಲಿನ ಮುಖ್ಯವಾದ ಮಾತು. ಎರಡನೇ ಪಾಯಿಂಟ್ ಏನಂತ ಹೇಳಿದ್ರೆ ದೇವಸ್ಥಾನಕ್ಕೆ ಹೋಗೋದು, ಅಲ್ಲಿ ಅರಳಿ ಮರವನ್ನು ಪ್ರದಕ್ಷಿಣೆ ಹಾಕೋದು, ನವಗ್ರಹ ಪ್ರದಕ್ಷಿಣೆ ಹಾಕೋದು, ಹೀಗೆ ಇದು ಕೂಡ ಬಹಳ ಮುಖ್ಯವಾದದ್ದು. ನಾವು ಬೇರೆ ದಿನಗಳಲ್ಲಿ ಹೋದಾಗ ಸ್ವಲ್ಪ ಲೇಟಾಗಿ ಹೋಗ್ತೀವಿ ಬೆಳಗ್ಗೆ ಅಥವಾ ಸಂಜೆ ಸಮಯದಲ್ಲಿ ಹೋಗ್ತೀವಿ. ಆದರೆ ಈ ಒಂದು ಧನುರ್ಮಾಸದಲ್ಲಿ ಇದು ವಿಶೇಷ ಮಾಸ ನವಗ್ರಹಗಳ ಆರಾಧನೆಯನ್ನು ಮಾಡೋದಕ್ಕೆ. ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ಆ ನಂತರ ನೀವು ಸ್ನಾನ, ನಿಮ್ಮ ಏನಿರುತ್ತೆ ನಿತ್ಯ ಕರ್ಮಗಳನ್ನು ಮುಗಿಸಿ ಆ ನಂತರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅರಳಿ ಮರಗಳನ್ನು ಪ್ರದಕ್ಷಿಣೆ ಹಾಕೋದು, ಹಾಗೆ ನವಗ್ರಹ ಪ್ರದಕ್ಷಿಣೆ ಹಾಕೋದು ಮುಖ್ಯ. ಇನ್ನು ಮೂರನೇ ಮುಖ್ಯವಾದ ವಿಷಯ ಅಂತ ಹೇಳಿದ್ರೆ ದೇವಸ್ಥಾನಕ್ಕೆ ಹೋದಾಗ ನಾವು ಎಳ್ಳು ಬತ್ತಿಯನ್ನ ದೇವರಿಗೆ ಬೆಳಗೋದು ಅಥವಾ ದೇವರಿಗೆ ದೇವಸ್ಥಾನದಲ್ಲಿ ಹಚ್ಚಿ ಬರೋದು ತುಂಬಾನೇ ಮುಖ್ಯವಾದ ವಿಷಯ. ನಮಗೆ ಏನು ಶನಿ ದೋಷ ಇರುತ್ತೆ ಅಥವಾ ಏನಾದರೂ ಬೇರೆ ಗ್ರಹಗತಿಗಳಲ್ಲಿ ದೋಷ ಇದ್ದಾಗ ಅದೆಲ್ಲವನ್ನು ಪರಿಹಾರ ಮಾಡ್ಕೊಳ್ಳುವಂಥ ಒಂದು ಸುಸಮಯ ಅಂತಾನೆ ಹೇಳಲಾಗುತ್ತೆ. ಹಾಗಾದ್ರೆ ಎಳ್ಳು ಬತ್ತಿನ ಹೇಗೆ ಮಾಡೋದು, ಯಾವ ಸಮಯದಲ್ಲಿ ಅದನ್ನು ನೀವು ತಯಾರಿ ಮಾಡಿ ಇಟ್ಕೋಬೇಕಾಗತ್ತೆ, ಹಾಗೆ ಅದಕ್ಕೆ ಯಾವ ಎಣ್ಣೆನ ಉಪಯೋಗ ಮಾಡಬೇಕಾಗತ್ತೆ, ಹಾಗೆ ಅದರ ಎಷ್ಟು ಸಂಖ್ಯೆಯಲ್ಲಿ ಹಚ್ಚಬೇಕಾಗತ್ತೆ, ಯಾರು ಇದನ್ನು ಹಚ್ಚಬೇಕು, ಯಾರು ಹಚ್ಚಬಾರದು, ಇದೆಲ್ಲದರ ಬಗ್ಗೆ ಪೂರ್ತಿ ವಿವರಣೆ ಈ ವಿಡಿಯೋದಲ್ಲಿ ನೀಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ತಾ ಹೋಗಿ. ನಾನಾಗಲೇ ಹೇಳ್ದಂಗೆ ಎಳ್ಳು ಬತ್ತಿಯನ್ನು ಹಚ್ಚೋದ್ರಿಂದ ನಮ್ಮಲ್ಲಿ ಗ್ರಹಗತಿಗಳ ದೋಷ ಇದ್ದರೆ, ವಿಶೇಷವಾಗಿ ಶನಿ ದೋಷ ಇತ್ತು ನಮ್ಮ ಜಾತಕದಲ್ಲಿ ಅಂತ ಹೇಳಿದ್ರೆ, ಹಾಗೆ ಸಾಡೆ ಸಾತ್ ಯಾರಿಗೆ ನಡೀತಾ ಇರುತ್ತೆ ನೋಡಿ, ಅವರಿಗೆ ಸುಮಾರು ಸಮಸ್ಯೆಗಳನ್ನ ಎದುರಿಸಬೇಕಾಗಿ ಬರುತ್ತೆ. ಗೊತ್ತೋ ಗೊತ್ತಿಲ್ಲದೇನೋ ಅವ್ರ ಮೇಲೆ ಒಂದು ಅಪವಾದ ಬರ್ತಾ ಇರುತ್ತೆ, ಅವಮಾನಗಳಾಗ್ತಾ ಇರುತ್ತೆ, ದುಃಖ ಇರುತ್ತೆ, ಬಡತನ ಬರ್ತಾ ಇರುತ್ತೆ, ಹಣಕಾಸಿಗೆ ಸಮಸ್ಯೆ, ಹೀಗೆ ಏನೇನೋ ಬರ್ತಾ ಇರುತ್ತೆ. ಅವೆಲ್ಲವನ್ನು ತಕ್ಕ ಮಟ್ಟಿಗಾದರೂ ಪರಿಹಾರ ಮಾಡ್ಕೊಳ್ಬೋದು ಅಂತ ಹೇಳಿದ್ರೆ ಅದು ಹೇಗೆ ಅಂದರೆ ಎಳ್ಳು ಬತ್ತಿಯನ್ನು ಹಚ್ಚೋದ್ರಿಂದ. ಹಾಗಾದರೆ ಎಳ್ಳು ಬತ್ತಿಯನ್ನು ಯಾರು ಹಚ್ಚಬೇಕು, ಹೇಗೆ ಹಚ್ಚಬೇಕು ಅನ್ನೋದನ್ನು ನಾನಿಲ್ಲಿ ಹೇಳ್ತೀನಿ. ಎಳ್ಳು ಬತ್ತಿ ಹೇಗೆ ತಯಾರು ಮಾಡಬೇಕಂತ ಈಗ ನಾನು ತೋರಿಸ್ತಾ ಹೋಗ್ತೀನಿ ನೋಡಿ. ಈ ರೀತಿ ಒಂದು ಲೈನಿಂಗ್ ಬಟ್ಟೆ ಥರ ಬರುತ್ತೆ, ಕಪ್ಪು ಬಣ್ಣದ ಬಟ್ಟೆ, ಇದನ್ನೇ ತಗೋಬೇಕು. ಅದಕ್ಕೆ ಕಪ್ಪು ಎಳ್ಳನ್ನು ಹೀಗೆ ಹಾಕೋಬೇಕು. ಇಷ್ಟೇ ಅಳತೆಯಲ್ಲಿ ಹಾಕೋಬೇಕಂತ ಏನಿಲ್ಲ, ಸ್ವಲ್ಪ ಪುಟ್ಟ ಸೈಜೇ ಮಾಡ್ಕೊಳ್ಳಿ. ಈಗ ನಾನು ತೋರಿಸಿರಲ್ಲ, ಇಷ್ಟು ಸೈಜ್ ಆದರೂ ಸಾಕಾಗುತ್ತೆ. ಇಲ್ಲ ಚೌಕಾಕಾರಕ್ಕಾದರೂ ನೀವು ಕಟ್ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ಅದನ್ನು ಕಟ್ ಮಾಡಿ ಇಟ್ಕೊಂಡು ಅದಕ್ಕೆ ಕಪ್ಪು ಎಳ್ಳನ್ನು ಹಾಕಬೇಕಾಗತ್ತೆ. ನೀವು ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ನೀವು ಏನಕ್ಕಾದ್ರೂ ನಿಮ್ಮ ಮನೆಗೆ ಏನಕ್ಕಾದ್ರೂ ಬೇಕು ಅಂತ ಈ ಕಪ್ಪು ಬಟ್ಟೆ ತಂದಿರ್ತೀರಾ ಅಂತ ಇಟ್ಕೊಳ್ಳಿ. ಆ ಬಟ್ಟೆಯನ್ನು ಈ ಒಂದು ಎಳ್ಳು ಬತ್ತಿ ಹಚ್ಚೋದಕ್ಕೆ ಉಪಯೋಗ ಮಾಡಬೇಡಿ. ಖಂಡಿತವಾಗ್ಲೂ ಎಳ್ಳು ಬತ್ತಿ ಹಚ್ಚೋದಕ್ಕೆ ಅಂತಲೇ ಹೇಳಿ ಸಪ್ರೇಟಾಗಿ ತಂದಿಟ್ಕೊಳ್ಳಿ. ಅದು ಉಳಿದ್ರೆ ಹಾಗೆ ಇಟ್ಕೊಳ್ಬೋದು, ನೆಕ್ಸ್ಟ್ ಹಚ್ಚೋದಕ್ಕೆ ಬರುತ್ತೆ. ಹಾಗೆ ಕಪ್ಪು ಎಳ್ಳನ್ನು ಕೂಡ ನೀವು ನಿಮ್ಮ ಮನೆಯಲ್ಲಿ ಅಡುಗೆಗೆ ಅಥವಾ ಏನಕ್ಕಾದ್ರೂ ನೀವು ಪದಾರ್ಥಗಳನ್ನ ತಯಾರಿಸೋದಕ್ಕೆ ತಂದಿದ್ರೆ ಅದನ್ನು ಕೂಡ ಉಪಯೋಗ ಮಾಡಬಾರ್ದು ಯಾವುದೇ ಕಾರಣಕ್ಕೂ. ನೀವು ಹೊಸದಾಗಿ ಈ ರೀತಿ ಕಪ್ಪು ಲೈನಿಂಗ್ ಬಟ್ಟೆ ಏನು ಬರುತ್ತೆ ಅದನ್ನು ತಗೊಂಡು ಬರಬೇಕು. ಹಾಗೆ ಕಪ್ಪು ಎಳ್ಳನ್ನು ಕೂಡ ಅದಕ್ಕೆ ಹೊಸದಾಗಿ ಅಂತಲೇ ತರಬೇಕು. ಹಾಗೆ ಅವೆರಡನ್ನ ಹಾಕಿ ಕಟ್ಟೋದಕ್ಕೆ ಅಂತ ಕಪ್ಪು ದಾರ ಅದನ್ನು ಕೂಡ ನೀವು ಹೊಸದಾಗಿ ಇದಕ್ಕೆ ಅಂತಲೇ ತರಬೇಕಾಗತ್ತೆ. ನಿಮಗೆ ಪೂರ್ತಿ ದಾರದ ಉಂಡೆ ಏನು ತರ್ತೀರಾ ಅದು ಉಪಯೋಗ ಆಗಿಲ್ಲ ಅಂತ ಹೇಳಿದ್ರೆ ಎಷ್ಟು ಬೇಕೋ ಅಷ್ಟು ಉಪಯೋಗಿಸಿ ಅದನ್ನು ದೇವ್ರ ಮನೆಯಲ್ಲೇ ಇಟ್ಕೊಳ್ಳಿ ಅಥವಾ ಸ್ವಚ್ಛವಾದ ಜಾಗದಲ್ಲಿ ಇಟ್ಕೊಳ್ಳಿ. ಮಡಿ ಮೈಲ್ಗೆ ಎಲ್ಲ ಸ್ವಲ್ಪ ಅದಕ್ಕೆ ಬೇಕಾಗುತ್ತೆ ಆಯಿತಾ. ಅದರಲ್ಲೂ ಶನಿ ದೇವರಿಗೆ ಮಾಡೋದ್ರಿಂದ ಇನ್ನೂ ಹೆಚ್ಚು ನಾವು ಮಡಿ ಮೈಲ್ಗೆನ ಪಾಲಿಸಲೇಬೇಕಾಗುತ್ತೆ. ಸೊ ಹೀಗೆ ಆ ಹೊಸದಾಗಿ ತಂದಿರುವಂಥ ಒಂದು ಬಟ್ಟೆ, ಕಪ್ಪು ಎಳ್ಳು ಹಾಗೆ ಕಪ್ಪು ದಾರ, ಅದರಿಂದ ನೀವು ಅದನ್ನು ಗಂಟು ಹಾಕಿ ತಯಾರು ಮಾಡ್ಕೋಬೇಕಾಗತ್ತೆ. ಈಗ ಹೀಗೆ ನೋಡಿ ಅದನ್ನು ಹೇಗೆ ತಯಾರು ಮಾಡಬೇಕಂತ ಹೇಳಿದ್ರೆ ನೀವು ಅದನ್ನು ಈ ರೀತಿ ಬಟ್ಟೆನಲ್ಲಿ ಹಾಕಿ ಕಪ್ಪು ಎಳ್ಳನ್ನು ಮಧ್ಯೆ ಹಾಕಿ ಸ್ವಲ್ಪ ಪುಟ್ಟದಾಗೆ ಮಾಡ್ಕೊಳ್ಳಿ, ತೀರಾ ದೊಡ್ಡದಾಗಿ ಬೇಡ. ಅದನ್ನು ಕಪ್ಪು ದಾರದಿಂದ ನೀವು ಒಂದು ಪುಟ್ಟು ಗಂಟು ಥರ ಮಾಡ್ಕೋಬೇಕಾಗತ್ತೆ. ನೋಡಿ ಇದು ಹೀಗೆ ಈ ರೀತಿ ಬರಬೇಕಾಗತ್ತೆ. ಈ ಥರ ಒಂದು ಪುಟ್ಟ ಸೈಜಲ್ಲಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದನ್ನು ನೀವು ಹಿಂದಿನ ದಿನ ರಾತ್ರಿ ಅಂದರೆ ನಾಳೆ ಬೆಳಗ್ಗೆಯಿಂದ ನೀವು ಹಚ್ತೀರಾ ಅಂತ ಹೇಳಿದ್ರೆ ಅದನ್ನು ಹಿಂದಿನ ದಿನ ನೀವು ಎಳ್ಳೆಣ್ಣೆನಲ್ಲಿ ನೀವು ನೆನೆಸಿಡಬೇಕಾಗತ್ತೆ. ನೆನ್ಪಿಟ್ಕೊಳ್ಳಿ, ಬೇರೆ ಎಣ್ಣೆ ಖಂಡಿತವಾಗ್ಲೂ ಯೂಸ್ ಮಾಡಬೇಡಿ, ತುಂಬ ದೋಷಗಳನ್ನ ತಂದ್ಕೊಂಡ್ಬಿಡ್ತೀರಾ. ಹಾಗಾಗಿ ಯಾವುದೇ ಕಾರಣಕ್ಕೂ ಅಥವಾ ಅತಿ ಶ್ರೇಷ್ಠ ಅಂತ ಹೇಳಿ ತುಪ್ಪದಲ್ಲಿ ನೆನೆಸೋದು ಖಂಡಿತ ಈ ಒಂದು ತಪ್ಪುಗಳನ್ನು ಖಡಾಖಂಡಿತವಾಗಿ ಮಾಡಲೇಬೇಡಿ. ಒಳ್ಳೆಯದು ಸಿಗತ್ತೆ ಅಂತ ಹೋಗಿ ಅದಕ್ಕೆ ಇನ್ನೂ ಎರಡರಷ್ಟು ಕಷ್ಟಗಳನ್ನು ಅನುಭವಿಸೋ ಒಂದು ಪರಿಸ್ಥಿತಿ ಬರುತ್ತೆ. ಅದರಲ್ಲೂ ಸಾಡೆ ಸಾತು ಅಥವಾ ಶನಿ ದೋಷ ಇರೋರಿಗೆ ಇದು ಕಟ್ಟಿಟ್ಟ ಬುತ್ತಿ ಆಗ್ಬಿಡುತ್ತೆ. ಹಾಗಾಗಿ ಎಳ್ಳೆಣ್ಣೆನಲ್ಲೇ ನೀವು ಈ ರೀತಿಯ ಕೆಲಸವನ್ನು ಮಾಡಬೇಕಾಗತ್ತೆ. ಎಳ್ಳೆಣ್ಣೆನ ಒಂದು ಬೌಲು ಅಥವಾ ಒಂದು ಬಾಕ್ಸೋ ಏನಕ್ಕಾದ್ರೂ ಹಾಕಿ ಅದರಲ್ಲಿ ಹೀಗೆ ತಯಾರು ಮಾಡಿರುವಂತಹ ಎಳ್ಳು ಬತ್ತಿಗಳನ್ನು ನೀವು ಅದರಲ್ಲಿ ನೆನೆಸಿಡಬೇಕಾಗತ್ತೆ. ರಾತ್ರಿ ನೆನೆಸಿಟ್ರೆ ಬೆಳಗ್ಗೆ ಹೊತ್ತಿಗೆ ನಿಮಗೆ ಸರಿ ಹೀರ್ಕೊಂಡಿರುತ್ತೆ. ಎಷ್ಟು ಬತ್ತಿಗಳನ್ನು ಹಚ್ಚಬೇಕು ಅಂತ ಹೇಳಿದ್ರೆ ಮಿನಿಮಮ್ ಒಂಬತ್ತು ಬತ್ತಿಗಳನ್ನು ತಪ್ಪದೆ ಹಚ್ಚಬೇಕಾಗತ್ತೆ. ನೀವು ಎರಡು ಹಚ್ಚೋದು, ಒಂದು ಹಚ್ಚೋದು, ಮೂರು ಹಚ್ಚೋದು ಹೀಗೆ ಖಂಡಿತ ಮಾಡಬೇಡಿ. ಇದು ಮುಖ್ಯವಾಗಿ ನಾವು ಶನಿ ದೋಷ ನಿವಾರಣೆಗೋಸ್ಕರ ಮಾಡ್ತಾ ಇರ್ತೀವಿ. ಹಾಗೆ ನವಗ್ರಹಗಳು ಅಂದರೆ ನಮ್ಗೆ ಯಾವ್ದಾದ್ರು ಗ್ರಹಗಳಿಂದ ತೊಂದರೆ ಇದೆ ನಮ್ಮ ಜಾತಕದಲ್ಲಿ ಅಂತ ಹೇಳಿದ್ರೆ ಅದು ಕೂಡ ಪರಿಹಾರ ಆಗೋದಕ್ಕೋಸ್ಕರ ಶನಿದೇವರ ಮೂಲಕ ನಾವು ಪ್ರಾರ್ಥನೆ ಮಾಡ್ಕೊಳ್ತಾ ಇರ್ತೀವಿ. ಹಾಗಾಗಿ ನಾವು ಒಂಬತ್ತು ಅಂದರೆ ನವಗ್ರಹಗಳಿಗೆ ಒಂದೊಂದು ಗ್ರಹಕ್ಕೆ ಒಂದೊಂದು ಅನ್ನೋ ರೀತಿಯಲ್ಲಿ ಒಂಬತ್ತು ಈ ರೀತಿಯ ಎಳ್ಳು ಬತ್ತಿಗಳನ್ನು ತಯಾರು ಮಾಡಿಕೊಂಡು ನಾನು ಆಗಲೇ ಹೇಳ್ದಂಗೆ ಎಳ್ಳೆಣ್ಣೆಯಲ್ಲಿ ನೆನೆಸಿಟ್ಕೊಂಡು ಮರುದಿನ ಬೆಳಗ್ಗೆ ನೀವು ದೇವಸ್ಥಾನದಲ್ಲಿ ಅದನ್ನು ಹಚ್ಚಬೇಕಾಗತ್ತೆ. ಒಂಬತ್ತಕ್ಕಿಂತ ಹೆಚ್ಚು ಬೇಕಾದರೆ ಹಚ್ಬೋದು, ಆದರೆ ಒಂಬತ್ತೇ ಅಲ್ಲಿ ತುಂಬ ಲೆಕ್ಕಕ್ಕೆ ಸಿಕ್ಕುವಂಥದ್ದು, ಗಣನೆಗೆ ಸಿಗುವಂಥದ್ದು. ಹಾಗಾಗಿ ಒಂಬತ್ತು ಹಚ್ಚಿ ಸಾಕಾಗತ್ತೆ. ಹಾಗೆ ಇದನ್ನು ಪ್ರತಿದಿನ ಕೂಡ ಹಚ್ಚೋದ್ರಿಂದ ತುಂಬ ಒಳ್ಳೆಯದು. ನೀವು ತಪ್ಪದೇ ಒಂಬತ್ತು ಒಂಬತ್ತು ಬತ್ತಿಗಳನ್ನು ತಯಾರು ಮಾಡಿಕೊಂಡು ಹಿಂದಿನ ದಿನ ರಾತ್ರಿ ನೆನೆಸಿಟ್ಕೊಂಡು ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿ ಹಚ್ಚೋ ಒಂದು ಪದ್ಧತಿ ಮಾಡ್ಕೊಡ್ಬೇಕು. ಹಾಗೆ ಇದನ್ನು ಯಾರು ಹಚ್ಚಬೇಕಂತ ಹೇಳಿದ್ರೆ ಮನೆಯ ಯಜಮಾನ ಅಂತ ಯಾರಿರ್ತಾರೆ ಅವರು ಕೂಡ ಇದನ್ನು ಹಚ್ಬೋದು. ಹಾಗೆ ಮನೆಯ ಗೃಹಿಣಿ ಕೂಡ ಹಚ್ಬೋದು. ಮನೆಯ ಮಕ್ಕಳು ಹದಿನೆಂಟು ವರ್ಷ ದಾಟಿದ್ರೆ ಮಾತ್ರ ಅವರು ಹಚ್ಚಲಿ, ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ, ಅಥವಾ ನಿಮ್ಮ ಮನೆಯಲ್ಲಿ ಇನ್ಯಾರು ಇರ್ತಾರೆ ದೊಡ್ಡವರು ಅವರು ಕೂಡ ಹಚ್ಬೋದು. ಇನ್ನು ಪುಟ್ಟು ಮಕ್ಕಳ ಕೈಲಿ ಖಂಡಿತ ಹಚ್ಚಬೇಡಿ. ಅವ್ರಿಗೆ ಏನಾದ್ರು ಸಮಸ್ಯೆ ಇದೆ, ಅವ್ರ ಜಾತಕದಲ್ಲಿ ಶನಿ ದೋಷ ತೊಂದರೆ ಇದೆ ಅಂತ ಹೇಳಿದ್ರೆ ಅವರ ಪರವಾಗಿ ಅವರ ಸಂಕಲ್ಪದ ಮೇಲೆ ನೀವು ಹಚ್ಚಿ ಅಪ್ಪ ಅಮ್ಮ ಆದಂಥವ್ರು. ಆದರೆ ಇದು ಹೆಚ್ಚು ನಮಗೆ ಫಲಗಳು ಸಿಗೋದು ಯಾವಾಗ ಅಂತ ಹೇಳಿದ್ರೆ ಮನೆಯ ಒಬ್ಬಳು ಗೃಹಿಣಿ ಆದಂಥವಳು ಬೆಳಗ್ಗೆ ಬೇಗ ಎದ್ದು, ಅಂದರೆ ಬ್ರಾಹ್ಮಿ ಮುಹೂರ್ತ ಅಥವಾ ಅದಕ್ಕಿಂತ ಒಂದು ಸ್ವಲ್ಪ ತಡವಾಗಾದರೂ ಎದ್ದು.
ಆದಷ್ಟು ಬೇಗ ಮನೆಯ ಸ್ವಚ್ಛತೆಯನ್ನು ಮಾಡಿ, ದೇವರ ಪೂಜೆ ದಿನನಿತ್ಯ ಏನಿರುತ್ತೆ ಅದನ್ನು ಮಾಡಿ, ತುಳಸಿಯ ಮುಂದೆ ರಂಗೋಲಿ ಹಾಕಿ, ಮನೆ ಮುಂದೆ ರಂಗೋಲಿನ ಹಾಕಿ, ಇದೆಲ್ಲವನ್ನು ತಯಾರಿಟ್ಟಂತಹ ಒಂದು ಎಳ್ಳು ಬತ್ತಿಗಳನ್ನ ತಗೊಂಡೋಗಿ ದೇವಸ್ಥಾನದಲ್ಲಿ ಹಚ್ತಾಳಲ್ವಾ, ಆಕೆಯ ಕುಟುಂಬಕ್ಕೆ ತುಂಬ ಒಳ್ಳೆಯದಾಗುತ್ತೆ, ಇಡೀ ಕುಟುಂಬಕ್ಕೆ ಅದು ಒಳ್ಳೆತನ ಮಾಡುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಇದು ನನ್ನ ಸ್ವಂತ ಎಕ್ಸ್ಪೀರಿಯನ್ಸ್ ಕೂಡ ನಾನು ಹೇಳ್ತಾ ಇರೋದು. ನಾನು ತುಂಬ ವರ್ಷಗಳಿಂದ ಈ ರೀತಿ ಧನುರ್ಮಾಸದಲ್ಲಿ ಎಳ್ಳು ಬತ್ತಿಯನ್ನು ಹಚ್ತಾ ಬರ್ತಾ ಇದ್ದೀನಿ. ಹಾಗಾಗಿ ನೀವು ಕೂಡ ಎಲ್ಲ ಮಾಡಿ ಒಂದು ಒಳ್ಳೆ ಫಲಗಳನ್ನು ತಗೊಳ್ಳಿ, ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ, ನಿಮ್ಮ ಆರ್ಥಿಕ ಸ್ಥಿತಿ ಎಷ್ಟೋ ಮಟ್ಟಿಗೆ ಸರಿ ಹೋಗುತ್ತೆ, ಹಾಗೆ ಜಾತಕದಲ್ಲಿ ಇರುವಂತಹ ಒಂದು ದೋಷಗಳು ಪರಿಹಾರ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಮಕ್ಕಳ ಕೈಲಿ ಹಚ್ಚಿಸ್ಬೇಡಿ, ಹದಿನೆಂಟು ವರ್ಷ ಮೇಲ್ಪಟ್ಟವ್ರ ಕೈಲಿ ಹಚ್ಚಿಸಿ, ಅಥವಾ ನೀವು ಮನೆಯಲ್ಲಿ ಹಚ್ಚಿ, ಗಂಡ ಹೆಂಡತಿ ಯಾರಾದ್ರೂ. ಹೆಚ್ಚಾಗಿ ನಾ ಹೇಳ್ದಂಗೆ ಮನೆಯ ಗೃಹಿಣಿ ಹಚ್ಚೋದ್ರಿಂದ ಇದರ ಫಲಗಳು ತುಂಬಾನೇ ಸಿಕ್ಕತ್ತೆ. ಹಾಗೆ ಕೆಲವ್ರ ಪ್ರಶ್ನೆ, ದಿನನೂ ತಲೆ ಸ್ನಾನ ಮಾಡ್ಕೊಂಡೇ ಹೋಗಿ ಹಚ್ಬೇಕಾ ಅಂತ. ಖಂಡಿತ ಆ ಥರ ಎಲ್ಲ ಏನೂ ಇಲ್ಲ. ನೀವು ಯಾವತ್ತಿನ ದಿನ ಶುರು ಮಾಡ್ತೀರಾ ಅಲ್ವಾ ಎಳ್ಳು ಬತ್ತಿನ ಹಚ್ಚೋದಕ್ಕೆ, ಉದಾಹರಣೆಗೆ ಇವತ್ತು ಶುರುವಾಗಿದೆ, ಇವತ್ತಿಂದ ಧನುರ್ಮಾಸ ಶುರುವಾಗಿದೆ, ಇವತ್ತಿನ ದಿನ ಒಂದು ಮಾಡ್ಕೋಬೇಕು. ಅಥವಾ ನೆಕ್ಸ್ಟು ಮಂಗಳವಾರ, ಶುಕ್ರವಾರ ಅಥವಾ ಶನಿವಾರ, ಯಾವ ದಿನ ಆದರೂ ಪರವಾಗಿಲ್ಲ. ವಿಶೇಷವಾಗಿ ನೀವು ಶುಕ್ರವಾರ ಹೆಣ್ಮಕ್ಳಾದ್ರೆ ಶುಕ್ರವಾರ ಶನಿವಾರ ಕೂಡ ಮಾಡ್ಕೊಳ್ಳಿ. ಮಾಡಿಕೊಂಡು ಎಳ್ಳು ಬತ್ತಿನ ಹಚ್ಬಿಟ್ಟು ಬನ್ನಿ. ಹಾಗೆ ಮುಖ್ಯವಾಗಿ ನೀವು ಯಾವ್ದಾದ್ರು ಒಂದು ಸಂಕಲ್ಪನ ತಗೊಂಡು ಹಚ್ಬಿಟ್ಟು ಬನ್ನಿ. ಸುಮ್ಮನೆ ಹೋಗಿ ಹಾಗೆ ಎಲ್ಲರೂ ಹಚ್ತಾರೆ, ನಾವು ಹಚ್ತೀವಿ, ಹಚ್ಚಿದ್ರೆ ಒಳ್ಳೇದು ಅಂತ ಹೇಳಿದ್ದಾರೆ ಅಂತ ಖಂಡಿತ ಮಾಡಬೇಡಿ. ಅಕಸ್ಮಾತ್ ನೀವು ಜಾತಕದಲ್ಲಿ ಏನು ತೋರಿಸಿಲ್ಲ, ಯಾರೋ ಒಂದು ಶಾಸ್ತ್ರ ಹೇಳೋರ್ನ ಸಂ ಇದೆಲ್ಲ ಏನು ಹೇಳ್ತಾರೆ ಜಾತಕ ನೋಡಿ, ಅವ್ರನ್ನ ಏನು ನೀವು ಕೇಳಿಲ್ಲ, ನಿಮ್ಗೆ ಗೊತ್ತಿಲ್ಲ ನಿಮ್ಮ ಜಾತಕದಲ್ಲಿ ಏನೇನು ಗ್ರಹಗತಿಗಳು ನಡೀತಾ ಇದೆ, ಯಾವ್ಯಾವ ದೋಷ ಇದೆ ಅಂತ ಗೊತ್ತಿಲ್ಲ ಅಂದರೂ ಕೂಡ ನೀವು ಯಾವತ್ತಿಂದ ಶುರು ಮಾಡ್ತೀರಾ ಅವತ್ತು ನೀವು ದೇವರಲ್ಲಿ, ನಿಮ್ಮ ಮನೆಯ ದೇವರು ಏನಿರುತ್ತೆ, ನಿಮ್ಮ ಮನೇಲಿ ದೇವ್ರ ಮನೇಲಿ ಇಟ್ಟಿರ್ತೀರಲ್ಲ, ಅಲ್ಲಿ ದೇವರಿಗೆ ನೀವು ಫಸ್ಟು ಬೇಡ್ಕೊಂಡು ಈ ರೀತಿ ಇವತ್ತಿಂದ ನಾನು ದೇವ್ ಹಚ್ತಾ ಇದ್ದೀನಿ ಎಳ್ಳು ಬತ್ತಿನ, ಈ ಸಂಕಲ್ಪದಿಂದ ನನ್ನ ಮಗಂಗೇನೋ ಹುಷಾರಿರಲ್ಲ, ಆರೋಗ್ಯ ಸಮಸ್ಯೆ ಇರುತ್ತೆ, ಅಥವಾ ನಮ್ಮ ಮನೇಲಿ ಹಣಕಾಸಿನ ಸಮಸ್ಯೆ ಇದೆ, ಅಥವಾ ಮನೇಲಿ ನೆಮ್ಮದಿ ಕೊರತೆ ಇದೆ, ಅಥವಾ ಹೋದಲ್ಲೆಲ್ಲ ನಮಗೆ ಸರಿಯಾದ ಒಂದು ಮರ್ಯಾದೆ ಸಿಗ್ತಾ ಇರೋದಿಲ್ಲ, ಅವಮಾನಗಳಾಗ್ತಾ ಇರುತ್ತೆ, ಹೀಗೆ ನಿಮ್ಮ ಸಮಸ್ಯೆ ಏನಿರುತ್ತೆ ಅದನ್ನೆಲ್ಲ ನೀವು ದೇವ್ರ ಮುಂದೆ, ನಿಮ್ಮ ಮನೆಯಲ್ಲಿರುವ ದೇವ್ರ ಮುಂದೆ ಮೊದಲು ಬೇಡ್ಕೊಂಡು ಆ ನಂತರ ದೇವಸ್ಥಾನಕ್ಕೆ ಹೋಗಿ ಅದೇ ಸಂಕಲ್ಪನ ಅದೇ ಬೇಡಿಕೆ ಇಟ್ಕೊಂಡು ನೀವು ಹಚ್ಚಬೇಕಾಗತ್ತೆ ಎಳ್ಳು ಬತ್ತಿನ. ಹಾಗೆ ಎಷ್ಟು ದಿನ ಹಚ್ಚಿದ್ರೆ ಶ್ರೇಷ್ಠ ಅಂತ ಹೇಳಿದ್ರೆ ನಾವು ಕನಿಷ್ಠ ಪಕ್ಷ ಒಂಬತ್ತು ದಿನ ಆದರೂ ಹಚ್ಚಬೇಕಾಗತ್ತೆ. ನಾನು ಆಗಲೇ ಹೇಳ್ದಂಗೆ ಇದು ನವಗ್ರಹಗಳಿಗೆ ಒಂದು ವಿಶೇಷವಾದ ಮಾಸ. ನವಗ್ರಹಗಳಲ್ಲಿ ಏನಾದ್ರು ದೋಷ ಇದ್ರೆ ನಮ್ಮ ಜಾತಕದಲ್ಲಿ ಆ, ಗ್ರಹಗತಿಗಳಿಂದ ಅದನ್ನು ಪರಿಹಾರ ಮಾಡ್ಕೊಳ್ಳುವಂಥ ಒಂದು ಸುಸಮಯ ಇದು ಅಂತ ಹೇಳಿದೆ ಎಳ್ಳು ಬತ್ತಿಗಳನ್ನ ಹಚ್ಚಿ. ಆದ್ರಿಂದ ನೀವು ಒಂಬತ್ತು ದಿನ ಆದರೂ ಹೋದರೆ ನವಗ್ರಹಗಳಿಗೆ ಒಂದು ಸಂತೃಪ್ತಿಯನ್ನು ನೀಡುತ್ತೆ. ಹಾಗೆ ಅದರಿಂದ ನಮಗೆ ಒಳ್ಳೆಯ ಆಶೀರ್ವಾದವೂ ಸಿಕ್ಕತ್ತೆ. ನೀವು ಕೆಲವರು ಮಾಡ ಬಯಸುವಂಥವ್ರು, ಕೈಲಿ ಆಗುವಂಥವ್ರು ತಿಂಗಳು ಪೂರ್ತಿ ಮಾಡ್ಬೋದು, ಏನೂ ಸಮಸ್ಯೆ ಇಲ್ಲ. ಹಾಗೆ ಅಕಸ್ಮಾತ್ ನಿಮ್ಗೆ ಆಗ್ತಾನೆ ಇಲ್ಲ ಅಂದರೆ ಮಿನಿಮಮ್ ಐದು ದಿನ ಆದರೂ ನೀವು ಮಾಡಬೇಕಾಗುತ್ತೆ. ಒಂಬತ್ತು ದಿನ ಮಾಡೋದು ಬಹಳ ವಿಶೇಷತೆ, ಒಂದು ಶ್ರೇಷ್ಠತೆಯನ್ನು ನೀಡುತ್ತೆ. ಐದು ದಿನ ಇನ್ನೇನು ಮಾಡೋಕ್ಕಾಗಲ್ಲ, ನಿಮ್ಮ ಕೈಲಿ ಆಗಲ್ಲ ಅಂತ ಅನ್ನೋರು ಪ್ರಯತ್ನಪಟ್ಟು ಮಾಡಿ ಒಂಬತ್ತು ದಿನ. ಅದಾಗಿಲ್ಲ ಅಂದರೆ ಐದು ದಿನ ಆದರೂ ಮಾಡಿ. ಸುಮ್ಮನೆ ಒಂದು ದಿನ ಹೋಗೋದು ನಿಲ್ಲಿಸೋದು, ಎರಡು ದಿನ ಹೋಗೋದು ನಿಲ್ಲಿಸೋದು ಖಂಡಿತ ಮಾಡಬೇಡಿ. ಫಸ್ಟ್ ನೀವು ಮೆಂಟಲಿ ಪ್ರಿಪೇರ್ ಆಗಿ, ಹೌದು ನಾನು ಮಾಡ್ತೀನಿ, ಬೆಳಗ್ಗೆ ಹೇಳ್ತೀನಿ, ಮಾಡಬೇಕು, ನನ್ನ ಕುಟುಂಬಕ್ಕೆ ಒಳ್ಳೇದಾಗಬೇಕು, ನನ್ನ ಗಂಡ ಮಕ್ಕಳು ಚೆನ್ನಾಗಿರಬೇಕು, ಈ ಥರದ್ದೆಲ್ಲ ನೀವು ವಿಷಯಗಳನ್ನ ತಲೆಯಲ್ಲಿ ಇಟ್ಕೊಂಡಾಗ ಖಂಡಿತ ಬೇಗ ಹೇಳ್ತೀರಿ, ಮನೆ ಸ್ವಚ್ಛ ಮಾಡ್ತೀರಿ, ಎಲ್ಲ ಕಾರ್ಯಗಳನ್ನು ಮುಗಿಸ್ತೀರಾ, ಆಮೇಲೆ ದೇವಸ್ಥಾನಕ್ಕೆ ಹೋಗ್ತೀರಾ, ಎಲ್ಲವೂ ಈಡೇರುತ್ತೆ, ಎಲ್ಲವೂ ಒಳ್ಳೇದಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬ ಗೃಹಿಣಿಯು ಕೂಡ ಇದನ್ನು ಮಾಡಿ ನಾವು ಆದಷ್ಟು ನಮ್ಮ ಸಂಸ್ಕೃತಿಯನ್ನು ಬೆಳೆಸಬೇಕು, ಹಾಗೆ ನಮ್ಮ ಸಮಸ್ಯೆಗಳನ್ನು ದೂರ ಮಾಡ್ಕೋಬೇಕು. ಏನಂತೀರಾ?